ಎಲ್ಲ ನನ್ನ ಆತ್ಮೀಯರು, ಸ್ನೇಹಿತರು, ನಮ್ಮ ಹಿತೈಷಿಗಳು ಅಂತ ಹೇಳಿದ್ರೆ ತಪ್ಪಾಗಲ್ಲ. ನಾನೇ ಅವ್ರನ್ನ ಇವತ್ತು ಕರ್ಕೊಂಬಂದು ಇಲ್ಲಿ ವೇದಿಕೆ ಹತ್ರ ಕೂತಿಸಿದ್ದೀನಿ. ಬರಲ್ಲ ಅಂದ್ರು ಅವರು, ಇಲ್ಲ ಬರ್ರಪ್ಪ ಚೆನ್ನಾಗಿರಲ್ಲ ಅಂತೇಳಿ ಕರೆಸಿ ನಾನೇ ಇವತ್ತು ಇಲ್ಲಿ ಕೂತಿಸಿದ್ದೀನಿ. ಈಗ ಒಂದು ವಾರದಿಂದ ನಾನೊಂದು ಪ್ರೆಸ್ ಮೀಟ್ ಮಾಡಕ್ ಬಂದಿದ್ದೆ. ಆವತ್ತು ಸ್ವಲ್ಪ ಆವೇಶವಾಗಿ ಜಿಲ್ಲಾ ಮಂತ್ರಿಗಳ ಮೇಲೆ ಮಾತನಾಡಿದ್ದಕ್ಕೆ ನನ್ನ ಯಾರು ಹಿತೈಷಿಗಳಿದ್ದಾರೆ ಅವರೆಲ್ಲ ಒಂದು ಸ್ವಲ್ಪ ಮಾತನಾಡಬಾರ್ದಿತ್ತು ಅಂತ ಎಚ್ಚರಿಕೆ ಕೊಟ್ಟಿದ್ದಕ್ಕೆ ಇವತ್ತು ನಾನು ಈ ಮಾಧ್ಯಮದ ಮುಂದೆ ಬಂದಿದ್ದೀನಿ. ನಾನೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ಡಿ ಸಿ ಸಿ ಬ್ಯಾಂಕ್ ಒಳಗೆ ನಾನು ಐದು ವರ್ಷ ಹಿಂದೆ ಕೆಲಸ ಮಾಡಿದ್ದೆ. ನಮಗೆ ಆಗಿನ ಸರ್ಕಾರಗಳಿರ್ಬೋದು, ಆಗಿನ ಮಂತ್ರಿಗಳಿರ್ಬೋದು, ಸಂಪೂರ್ಣವಾಗಿ ಸಪೋರ್ಟ್ ಮಾಡಿ ರೈತ ಬಾಂಧವರಿಗೂ ಹಾಗೂ ಹೆಣ್ಮಕ್ಳಿಗೆ ಬೇಕಾದಷ್ಟು ಸಹಾಯ ಮಾಡಿದ್ರು. ಆಮೇಲೆ ಈ ಸರ್ಕಾರ ಬಂತು. ಈ ಸರ್ಕಾರ ಬಂದಾಗ ನಾವು ಒಂದು ಆರು ತಿಂಗಳಿದ್ವಿ. ಇವರು ನಮಗೆ ಬೇಕಾದಷ್ಟು ಆ ಟೈಮ್ನಲ್ಲಿ ಸಹಾಯ ಮಾಡಿದ್ದಾರೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಕಾರಣಾಂತರದಿಂದ ನಮ್ಮ ಟರ್ಮ್ ಐದು ವರ್ಷ ಆದಮೇಲೆ ಮುಗೀತು. ನಾವೆಲ್ಲ ಆಚೆ ಬರುವಂಥ ಪರಿಸ್ಥಿತಿ ಆದಾಗ ನಾವು ಹೋಗಿ ಒಂದು ರಿಕ್ವೆಸ್ಟ್ ಮಾಡಿದ್ವಿ, ಅಣ್ಣ ನಮ್ಮದು ಎಲೆಕ್ಷನ್ ನಡೆಸಿದ್ರೆ ಚೆನ್ನಾಗಿರ್ತೈತೆ ಅಂತೇಳಿ. ಕಾರಣಾಂತರದಿಂದ ಅದು ಒಂದೂವರೆ ವರ್ಷ ಎರಡು ವರ್ಷ ಆಗೋಯ್ತು. ಅದರಿಂದ ನಾನು ಮೊನ್ನೆ ಆ ಬ್ಯಾಂಕ್ ವಿಚಾರ ಮಾತನಾಡಬೇಕಿತ್ತು. ಅದಕ್ಕೆ ನಾನೇನು ಮಾಡಿದೆ ಅಂದರೆ, ಕಾರಣ ಇಬ್ಬರು ಮಂತ್ರಿಗಳೇ ಅಂತೇಳಿ ನಾನು ಸ್ವಲ್ಪ ಖಾರವಾಗಿ ಮಾತನಾಡಿದ್ದೀನಿ. ಅದನ್ನು ನೀವೆಲ್ಲ ಇರೋದಿದ್ದಂಗೆ ಬರೆದಿದ್ದೀರಿ. ಅದಕ್ಕೆ ನಾನು ಇವತ್ತು ಒಂದೇ ಮಾತು ಹೇಳೋದು, ನನಗೆ ಏನು ನೋವಾಗಿತ್ತಂದರೆ, ಬ್ಯಾಂಕ್ನ ಆಡಳಿತ ಮಂಡಳಿ ಹೋದ್ಮೇಲೆ ಎಮ್ ಡಿ ಅವ್ರನ್ನಿರ್ಬೋದು, ಇಲ್ಲ ಆ ಬ್ಯಾಂಕ್ಗೆ ಅದಕ್ಕೆ ನಮ್ಮ ಸ್ಪೆಷಲ್ ಆಫೀಸರ್ನೊಬ್ಬರನ್ನ ಹಾಕಿರ್ತಾರೆ. ಅದು ಹಾಕ್ಸಿರೋದು ಸರ್ಕಾರನೇ. ಆ ಕಂಟ್ರೋಲ್ ಇಬ್ಬರು ಮಿನಿಸ್ಟ್ರಿಗಳು ತಗೊಳ್ಬೇಕಿತ್ತು. ಆಮೇಲೆ ನನ್ನ ಸಿಬ್ಬಂದಿವರ್ಗದವ್ರು ಏನು ಅಷ್ಟು ಒಳ್ಳೆಯವರಲ್ಲ ಬ್ಯಾಂಕ್ನವರು, ಅವ್ರನ್ನೂ ಕರೆಸಿ ಈ ಬ್ಯಾಂಕ್ ಚಟುವಟಿಕೆಗಳು ಹೆಂಗೆ ನಡೀತಾ ಐತೆ, ಯಾಕೆ ಲೋನ್ ಕೊಡ್ತಾ ಇಲ್ಲ, ಯಾಕೆ ರಿನ್ಯೂವಲ್ ಮಾಡ್ತಾ ಇಲ್ಲ ಅಂತ ಮಂತ್ರಿಗಳು ಕೇಳ್ಬೋದಿತ್ತು. ಅದನ್ನು ನಾನು ನಿಮ್ಮ ಮುಖಾಂತರ ಹೇಳ್ಬೇಕಿತ್ತು. ಅದನ್ನು ಬಿಟ್ಟು ನಾನು ಬರೀ ಮಂತ್ರಿಗಳೇ ಕಾರಣ ಬ್ಯಾಂಕ್ ಹಾಳಾಗೋದಕ್ಕೆ ಅಂತ ಹೇಳಿದ್ದು ನಂದು ಸರಿಯಿಲ್ಲ ಅಂತ ಹೇಳ್ತಾ, ಇನ್ನು ಮುಂದೆ ಬರೋಂಥ ದಿನಗಳೊಳಗ ಇದೇ ಮಂತ್ರಿಗಳ ಮುಖಾಂತರನೇ ನಾನು ಬ್ಯಾಂಕ್ ವಿಚಾರ ಇರ್ಬೋದು ಹಾಗೂ ನಮ್ದು ಆಡಳಿತ ಮಂಡಲದ ಎಲೆಕ್ಷನ್ ನಡೆದಿದೆ. ಈಗ ಬಹುಮತವಾಗಿ ಕಾಂಗ್ರೆಸ್ನವರೇ ಗೆದ್ದಿದ್ದೀವಿ. ಈಗ ಅವ್ರನ್ನೂ ಸಹ ಕರೆಸಿ ಏನಾದರೂ ಮಾತನಾಡಿ ಒಂದು ಬ್ಯಾಂಕ್ನ ಒಳ್ಳೆ ರೀತಿಯಲ್ಲಿ ತಗೊಂಡೋಗ್ಬೇಕು ಅಂತ ನನ್ನ ಆಸೆ ಇತ್ತು. ಆದರೆ ಅವ್ರು ಅವರು ನನಗೆ ತಿಳುವಳಿಕೆ ಕೊಟ್ಟಿದ್ದು ಏನಂದರೆ, ಇನ್ನು ಕೋರ್ಟಲ್ಲಿ ಮೂರ್ನಾಲ್ಕು ದಿನ ಪೆಂಡಿಂಗ್ ಇದೆ ಕೇಸು, ಅದು ಮುಗಿಯೋವರೆಗೂ ನಾವು ಆಡಳಿತ ಮಂಡಳಿನ ಮಾಡೋಕ್ಕೆ ಬರಲ್ಲ, ಅದು ಆದಮೇಲೇ ಮಾಡೋಕ್ಕೆ ಬರೋದು, ಆದರೂ ನಿಮ್ಮನ್ನೆಲ್ಲ ಕರೆಸಿ ನಾವು ಮಾತನಾಡ್ತೀವಿ ಅಂತ ನನಗೂ ಹೇಳಿದ್ದಾರೆ. ಮುಂದೆ ಬರೋಂಥ ದಿನಗಳೊಳಗೆ ಆ ಬ್ಯಾಂಕನ್ನು ಒಳ್ಳೆ ರೀತಿಯೊಳಗೆ ತೊಗೊಂಡು ಹೋಗೋದಕ್ಕೆ ನಾವು ಮಂತ್ರಿಗಳ ಹತ್ರ ಕೂತ್ಕೊಂಡು ಮಾತನಾಡಿ ಬಗೆಹರಿಸ್ಕೊಂಡು ಹೋಗ್ತೀವಿ. ಬೇರೆ ಸಣ್ಣ ಪುಟ್ಟ ಬೇಕಾದಷ್ಟು ಹೇಳಿದ್ದೀನಿ ನನ್ನ ನಮ್ಮ ಕ್ಷೇತ್ರದ್ದು ಏನು ಮೂರು ಬಣ್ಣಗಳು ಎರಡು ಬಣ್ಣಗಳು ಅಂತ, ಅದು ನಿಮ್ ಎಲ್ರಿಗೂ ಗೊತ್ತಿರೋ ಅಂಥದ್ದೇ. ಬಣ್ಣಗಳೇನೂ ಇಲ್ಲ ಇಲ್ಲಿ, ನಾವು ಕಾಂಗ್ರೆಸ್ ಕಾರ್ಯಕರ್ತರು ಒಂದೇ ಎಲ್ಲರೂ ಸೇರಿ. ಅದನ್ನು ಸಹ ಮುಂದೆ ಬರುವಂಥ ದಿನಗಳೊಳಗ ಜಿಲ್ಲಾ ಮಂತ್ರಿಗಳ ಹತ್ರ ಕೂತ್ಕೊಂಡು ನಾವು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಏನೇನು ಅವಕಾಶಗಳು ಕೊಡಬೇಕೋ ಅದನ್ನು ನಿಜವಾಗ್ಲೂ ಕೊಡಿಸೋದಕ್ಕೆ ಸತ್ಪ್ರಯತ್ನ ಮಾಡ್ತೀವಿ. ಆಮೇಲೆ ನಾನು ಇನ್ನೊಂದು ಹೇಳಿದೆ, ಕಾಂಗ್ರೆಸ್ ಪಾರ್ಟಿಯೊಳಗೆ ಹಿಂದುಳಿದವರು ಅಲ್ಪಸಂಖ್ಯಾತರು ಮಾತ್ರ ಅಂತ. ಆದರೆ ನಾನು ನಲವತ್ತು ಎಂಬತ್ಮೂರರಿಂದ ನಾನು ಮುನಿಯಪ್ಪನವ್ರ ಜೊತೆ ರಾಜಕಾರಣದೊಳಗೆ ಸತ್ಯವಾಗಿ ಬರ್ ಬರ್ತಾ ಇದ್ದೀನಿ. ನಾನು ಕಾಂಗ್ರೆಸ್ನೊಳಗೆ ಇದ್ದೀನಿ. ಕೆಲವರು ನನ್ನ ಆತ್ಮೀಯರು ಹೇಳಿದ್ದಾರೆ, ಬಿ ಜೆ ಪಿ ಅವ್ರ ಹತ್ರ ಹೋಗವ್ರೆ, ಜೆ ಡಿ ಎಸ್ ಹತ್ರ ಹೋಗವ್ರೆ, ಅಲ್ಲೋಗೋರು ಇಲ್ಲೋಗೋರು ಅಂತ. ನಾನು ಹೋಗಿರೋದು ನಿಜ. ಏನಕ್ಕೆ ಹೋಗಿದ್ದೀನಿ ಅಂದರೆ, ಒಂದು ಟೌನ್ ಒಳಗೆ ಒಂದು ದೇವಸ್ಥಾನ, ಮುಜರಾಯಿ ದೇವಸ್ಥಾನ ನಿಮ್ಮೆಲ್ರಿಗೂ ಗೊತ್ತಿದೆ, ಸೋಮೇಶ್ವರನ ದೇವಸ್ಥಾನ ಅಂತ, ಅದು ಬಿದ್ದೋಗ್ಬಿಟ್ಟೈತೆ. ಅದರ ಅಭಿವೃದ್ಧಿ ಮಾಡೋದಕ್ಕೆ ನನ್ನನ್ನು ಮುಖಂಡರು ಕರ್ಕೊಂಡೋಗಿ ಆ ಜವಾಬ್ದಾರಿ ಹಾಕಿದ್ರು. ಅದಕ್ಕೆ ಸಂಧಾನಕ್ಕೆ ನಾನು ಹೋಗಿದ್ದೀನಿ ಹೊರತು ನಾನು ಯಾವುದೇ ಕಾರಣಕ್ಕೂ ರಾಜಕಾರಣ ಮಾಡೋಕ್ಕೆ ಹೋಗಿಲ್ಲ ಯಾವ ಲೀಡರ್ಗಳ ಹತ್ರನೂ. ದಯವಿಟ್ಟು ಅದನ್ನು ಕ್ಷಮಿಸಬೇಕು. ಆಮೇಲೆ ನಿಮ್ಗೆಲ್ರಿಗೂ ಗೊತ್ತಿದೆ, ಶಾಸಕರು ಅಂದಮೇಲೆ ಗೆಲ್ಲೋವರೆಗೂ ಪಾರ್ಟಿ ಇರ್ಬೇಕು, ಗೆದ್ದ ಮೇಲೆ ಅವ್ರು ನಮ್ಮ ತಾಲೂಕು ಶಾಸಕರು. ನಮ್ಮ ಬೈಪಾಸ್ ರೋಡ್ ಒಂದು ಹತ್ತು ವರ್ಷ ಕೆಟ್ಟು ಹೋಗ್ಬಿಟ್ಟಿತ್ತು. ಅದನ್ನು ನಾನು ನಿಜವಾಗ ಅಲ್ಲೊಂದು ದಿವಸ ನಿಂತ್ಕೊಂಡು ಮಾತನಾಡ್ದಣ್ಣ, ಈ ರಸ್ತೆನ ಏನಾದರೂ ಮಾಡಿ ಸರಿ ಮಾಡಿಕೊಡ್ರಿ ಅಂತ. ನನ್ನ ಆತ್ಮೀಯರ ಅದನ್ನು ದೊಡ್ಡದಾಗಿ ಫೋಟೋಗಳನ್ನ ಸಹ ನಾನು ಜೆ ಡಿ ಎಸ್ ಅವ್ರ ಹತ್ರ ಹೋಗೋರೆ, ಬಿ ಜೆ ಪಿ ಅವ್ರ ಹತ್ರ ಹೋಗೋರೆ ಅಂತೆಲ್ಲ ಕೊಟ್ಟಿದ್ದಾರೆ. ಅದೆಲ್ಲ ಸತ್ಯಕ್ಕೆ ದೂರವಾಗಿರೋವಂಥದ್ದು. ನಾನು ಮಂತ್ರಿಗಳ ಮೇಲೆ ಮಾತು ಆರೋಪ ಮಾಡಿರೋದಂತೂ ನಿಜ. ಅದು ಯಾಕಂದ್ರೆ ನನಗೆ ಇನ್ನೊಂದು ತೊಂದರೆ ಏನಾಗಿತ್ತಂದ್ರೆ, ರೈತರಿಗೆ ತುಂಬ ಅನುಕೂಲ ಮಾಡಿರೋಂಥ ಬ್ಯಾಂಕು ನಮ್ಮ ಡಿ ಸಿ ಸಿ ಬ್ಯಾಂಕು ಕೋಲಾರ ಚಿಕ್ಕಬಳ್ಳಾಪುರದ್ದು. ಹಾಗೂ ಹೆಣ್ಣು ಮಕ್ಕಳಿಗೆ ಕೊರೋನಾ ಟೈಮ್ನೊಳಗೆ ಬೇಕಾದಷ್ಟಂತ ಅಂಥ ಕಷ್ಟದಲ್ಲಿ ದುಡ್ಡು ಕೊಟ್ಟಿರುವಂಥ ಬ್ಯಾಂಕು ಎಲ್ರಿಗೂ ಗೊತ್ತಿದೆ. ಆ ಒಂದು ಆವೇಶದಿಂದ ನಾನು ಅವತ್ತು ಮಾತನಾಡಿದ್ದೇನೆ ಹೊರತು ನಾನು ಯಾವುದೇ ದುರುದ್ದೇಶದಿಂದ ನಾನು ಯಾವ ಮಂತ್ರಿಗಳ ಮೇಲೂ ಮಾತನಾಡಿಲ್ಲ. ಅದರಿಂದ ನಿಮ್ಗೇನು ನಾನು ಹೆಚ್ಚಾಗಿ ಹೇಳೋಂಥದ್ದೇನಿಲ್ಲ. ಮುಂದೆ ಬರುವಂಥ ದಿನಗಳೊಳಗೆ ಮಂತ್ರಿಗಳಿರ್ಬೋದು, ಇಲ್ಲ ನಮ್ಮ ಐದು ಜನ ಇಲ್ಲಿ ಆರು ಆರು ಜನ ಎಮ್ ಎಲ್ ಎ ಹೇಳಿದಾರೆ ಈ ಜಿಲ್ಲೆಯೊಳಗೆ, ಐದು ಜನ ಎಮ್ ಎಲ್ ಎಗಳನ್ನು ನಮ್ಮ ಪಾರ್ಟಿಯವ್ರನ್ನ ಕುತ್ತರಿಸ್ಕೊಂಡು ಮಾತನಾಡಿ ನಮ್ಮ ತಾಲೂಕಿಗೆ ಏನು ಈ ಎರಡೂವರೆ ವರ್ಷದೊಳಗೆ ಅನ್ಯಾಯ ಆಗಿದೆ ಅದನ್ನು ನಿಜವಾಗ್ಲೂ ಇನ್ನೊಂದು ಬರೋ ಒಂದು ತಿಂಗಳು ಎರಡು ತಿಂಗಳೊಳಗೆ ಇದನ್ನು ಸರಿಪಡಿಸ್ತೀವಿ ಅಂತೇಳಿ ಇವತ್ತು ನಾನು ಈ ಒಂದು ಪ್ರೆಸ್ ಮೀಟ್ ಮಾಡೋಕ್ಕೆ ತಮ್ಮ ಮುಂದೆ ಬಂದು ಕೂತ್ಕೊಂಡಿದ್ದೀನಿ. ನಾನು ಮಂತ್ರಿಗಳನ್ನ ಖಾರವಾಗಿ ಮಾತನಾಡಿರುವಂಥದ್ದು ಏನಾದರೂ ಮಂತ್ರಿಗಳು ಬೇಜಾರಾಗಿದ್ರೆ ದಯವಿಟ್ಟು ಅದನ್ನು ಕ್ಷಮಿಸಬೇಕು ಅಂತ ಈ ಸಮಯದಲ್ಲಿ ನಾನು ತಮ್ಮನ್ನು ಕೇಳ್ಕೊಳ್ತೀನಿ. ಇಷ್ಟೇ.
ಇನ್ನೇನು ಬೇರೆ ನಾನು ಹೇಳೋಂಥದ್ದು ಏನಿರಲ್ಲ. ನನ್ನ ಆತ್ಮೀಯರು ಏನಾದ್ರು ಹೇಳೋಂಥದ್ದಿದ್ರೆ ಹೇಳ್ಬೋದು, ನಂದೇನು. ಆಮೇಲೆ ಏನು ಬರೀ ಗೌಡ್ರನ್ನೇ ಕರ್ಕೊಂಬಂದು ಕೂರಿಸ್ಕೊಂಡ್ಬಿಟ್ರು ಇವತ್ತು ಪ್ರೆಸ್ ಮೀಟ್ ಮಾಡ್ತಾವ್ರೆ ಅಂತ ಕೆಲವರು ತಪ್ಪು ತಿಳ್ಕೊಳ್ಬೋದು. ನಾನು ಯಾವಾಗೂ ಗೌಡ್ರ ಜೊತೆಗೆ ಇರೋದು. ನಾನು ಗೌಡ್ರನ್ನ ಬಿಟ್ಟು ಏನೂ ಮಾಡಿಲ್ಲ. ಸುಮ್ಮನೆ ನನ್ ನನಗೆ ಆತ್ಮೀಯರಿರೋರು ನನ್ನ ಹೊಗಳ್ತಾರೆ, ಕೆಲವ್ರು ಖಾರವಾಗಿ ಗೌಡ್ರು ನೋಡಿದ್ರೆ ನಾಗರಾಜನಿಗೆ ಆಗಲ್ಲ ಅಂತಾರೆ. ನಾನು ಇನ್ನು ಎಲ್ಲೋಗ್ಲಿ ಗೌಡ್ರನ್ನ ಬಿಟ್ಟು ಇಲ್ಲಿರೋದೇ ನನಗೆ ಗೌಡ್ರು. ಅದನ್ನ ದಯವಿಟ್ಟು ಯಾರು ತಪ್ಪು ತಿಳ್ಕೊಳ್ಬಾರ್ದು. ನಾನು ಅಕಸ್ಮಾತ್ ಸ್ವಲ್ಪ ಒರಟಾಗಿ ಮಾತನಾಡಿರ್ತೀನಿ ಹೊರತು ನಾನು ಬೇರೆ ಉದ್ದೇಶ ಇಟ್ಕೊಂಡು ನಿಜವಾಗ್ಲೂ ಮಾತನಾಡಲ್ಲ. ನನಗೆ ಎಲ್ಲರೂ ಒಂದೇ, ಗೌಡ್ರು ಇರ್ಬೋದು, ಹಿಂದುಳಿದ ವರ್ಗಗಳು ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ಎಲ್ಲರೂ ಒಂದೇ. ನಾನು ಒಂದೇ ರೀತಿಯೊಳಗೆ ಇನ್ನೂ ಮುಂದೆ ನಡ್ಕೊಂಡು ಹೋಗ್ತೀನಿ, ವಿಶ್ವಾಸಕ್ಕೆ ನಾನು ಎಲ್ಲರೂ ತಗೊಂಡು ಹೋಗ್ತೀನಿ ಅಂತೇಳಿ ನನ್ನ ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್.
ಎಲ್ಲ ಕವರ್ ಮಾಡ್ಬಿಟ್ಟು ಎ ಟು ಝಡ್ ಎಲ್ಲನೂ ಕವರ್ ಮಾಡಿ.
ಅಲ್ಲ, ಅವರು ಅವರೇ ಮಾತಾಡ್ಬೇಕಾಗಿತ್ತು, ನಾನು ಸುಮ್ಮನೆ ಜೊತೆಗೆ ಬಂದಿದ್ದು.
ಸರ್ ಸರ್ ನಾಗರಾಜಣ್ಣವರೇ, ಈಗ ನೀವು ಮೊನ್ನೆ ಏನು ಪತ್ರಿಕಾಗೋಷ್ಠಿ ಮಾಡಿದ್ರು,
ಹೇಳಿ.
ತಪ್ಪಲ್ವ ನಂದು?
ಈಗ ಮಂತ್ರಿಗಳು ಈ ನಿಗಮ ಮಂಡಳಿಗಳಿರ್ಬೋದು, ಮತ್ತೆ ಈ ಇದು ಎಲ್ಲ ಅವರೆಲ್ಲ ಮಾಡಬೇಕಾಗಿರೋದು, ಅವ್ರು ಮಾಡ್ಬೋದಲ್ಲ, ಅವ್ರದ್ದೇನು ಪ್ರಾಬ್ಲಮ್?
ಮಂತ್ರಿಗಳು ನಿಗಮ ನಿಗಮಗಳು ಮಾಡೋದು ನಿಜಾನೇ. ನಮ್ಮಲ್ಲಿ ಇಲ್ಲಿ ಮೂರು ಪಾರ್ಟಿ ಆಗ್ಬಿಟ್ಟು ನಮ್ಮನ್ನು ಮೂರ್ ತರ ಬಗೆಹರಿಸಿದ್ರು. ನಾನು ಇನ್ನೊಂದು ತಮ್ಮ ಮುಂದೆ ಮುಖಾಂತರ ಹೇಳ್ಬೇಕು, ಕೆಲವರು ನನ್ನ ಆತ್ಮೀಯರು ಏನ್ ಹೇಳ್ತಾರೆ, ಕಾಂಗ್ರೆಸ್ ಆಫೀಸ್ ನಮ್ಮನ್ನು ಬರ್ಸಲ್ಲ, ಕಾಂಗ್ರೆಸ್ ಆಫೀಸ್ ಬರೀ ಅವರೇ ಇಟ್ಕೊಂಡ್ಬಿಟ್ಟಾರೆ. ಅದು ದೇವರಾಣಿ ಸುಳ್ಳು. ಕಾಂಗ್ರೆಸ್ ಆಫೀಸ್ ಪ್ರತಿಯೊಬ್ಬ ಕಾರ್ಯಕರ್ತನ ಕಾಂಗ್ರೆಸ್ ಅವ್ರದ್ದು ಕಾಂಗ್ರೆಸ್ ಆಫೀಸ್. ಇವತ್ತು ಆ ಕಾಂಗ್ರೆಸ್ ಆಫೀಸ್ ಉಳ್ಕೊಂಡಿದೆ ಅಂತ ಹೇಳಿದ್ರೆ ನಮ್ಮ ಸೀನಣ್ಣವ್ರ ತಾತ ಆದ ನಾರಾಯಣಗೌಡರು ಅವತ್ತು ಸೈಟ್ ಮಾಡಿದ್ರು. ಆ ಸೈಟ್ನ ವಿ ಮುನಿಯಪ್ಪನವರಾದಂಥವ್ರು ಮಿನಿಸ್ಟರ್ ಆಗಿದ್ದಾಗ ಎಲ್ಲಾ ರೀತಿಯೊಳಗೂ ಜನಗಳನ್ನ ಉಪಯೋಗಿಸ್ಕೊಂಡು ಭವನ ಕಟ್ಟಿಸಿ ಅವ್ರದೇ ಆದಂತ ಕಾಂಗ್ರೆಸ್ ಆಫೀಸ್ ಎರಡೂ ಜಿಲ್ಲೆಯೊಳಗೆ ಅಂತ ಆಫೀಸ್ ಇಲ್ಲ, ಆ ತರ ಕಾಂಗ್ರೆಸ್ ಆಫೀಸ್ ಮಾಡೋರು.
ಭವನ ಕಟ್ಟಿದ್ರು.
ಒಂದು ಆಫೀಸ್ ಇಲ್ಲ ರಾಜ್ಯದಲ್ಲೇ ಪ್ರಥಮ.
ರಾಜ್ಯದಲ್ಲಿ ಹೆಂಗಿದೆಯೋ ಗೊತ್ತಿಲ್ಲ, ಎರಡು ಜಿಲ್ಲೆಯೊಳಗೂ ನನ್ಗೆ ಗೊತ್ತಿರೋ ಹಂಗೆ ಅಂತ ಕಾಂಗ್ರೆಸ್ ಆಫೀಸ್ ಎಲ್ಲೂ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಹೌದು
ಅದನ್ನ ಬಳಸ್ಕೊಳಕ್ ಬರ್ದಿರ ನಾವು ನಾವು ಕಿತ್ತಾಡ್ಕೊಂಡ್ರೆ ನಾವೇನ್ ಮಾಡೋದು? ಈ ನಾಳೆ ಬೆಳಗ್ಗೆನೆ ಬರ್ಲಿ ಎಲ್ರೂ, ಯಾವ ಬಣ್ಣಗಳೇ ಏನಿಲ್ಲ. ಇಲ್ಲಿ ಪಾಪ ನಮ್ಮ ಶಶಿಕುಮಾರ್, ನಮ್ಮ ವಿ ಮುನಿಯಪ್ಪನವ್ರ ಮಗ ಶಶಿಯವ್ರು ಇರ್ಬೋದು, ಪುಟ್ಟು ಆಂಜನಪ್ಪನವ್ರು ಇರ್ಬೋದು, ಇಲ್ಲ ರಾಜೇಗೌಡರು ಇರ್ಬೋದು,
ಅವು ಅವ್ರದ್ದು ಶಶಿ ಅವ್ರದ್ದು ಏನಿಲ್ಲ ಬಿಡಿ, ಅವ್ರನ್ನೇನು ಕೆದಕ್ಕಿರಲಿಲ್ಲ, ಅವ್ರದ್ದೇನಿಲ್ಲ.
ಅಲ್ಲ ಇರ್ಬೋದು. ಇಲ್ಲಿ ಏನೂ ಇಲ್ಲ, ನಾವೇ ಇಲ್ಲಿ ಸರಿ ಇಲ್ಲ,
ಈಗ ಪುಟ್ಟಾಂಜ ಈಗ ಪುಟ್ಟಾಂಜಿನಪ್ಪಂದು.
ಅಣ್ಣ, ನಾವು ನಿಮಗೆ
ನಾವೆಲ್ಲರೂ ಕುತ್ಕೊಂಡು ಬಗೆಹರಿಸ್ಕೊಳ್ತೀವಿ. ಮುಂದೆ ಬರುವಂತ ದಿನಗಳೊಳಗೆ ನಾವು ಹಂಡ್ರೆಡ್ ಪರ್ಸೆಂಟ್ ಈ ಯಾವ್ದು ನಾಮಿನೇಷನ್ ಇದೆ ಇದನ್ನ ನಾವು ಹಂಡ್ರೆಡ್ ಪರ್ಸೆಂಟ್ ಬಗೆಹರಿಸ್ತೀವಿ. ನಮ್ ನಮ್ಮ ಎಲ್ಲಾ ಮುಖಂಡರ ಪರವಾಗಿ ನಾವೇ ಕುತ್ಕೊಂಡು ಬಗೆಹರಿಸ್ತೀವಿ ಅದನ್ನ ಮುಂದೆ ಬರುವಂತ ದಿನಗಳೊಳಗ ಮಿನಿಸ್ಟರ್ ಮುಂದೆ ಕುತ್ಕೊಂಡು ಇದನ್ನ ಯಾವುದು ಪೆಂಡಿಂಗ್ ಬಿಡಲ್ಲ.
ಅಣ್ಣ ತಮ್ಮ ಪ್ರಶ್ನೆಗೆ ಒಂದೇ ಒಂದು ಉತ್ತರ ಅಣ್ಣ. ಇದು ನಾಮಿನೇಷನ್ ಮಾಡೋದು ಜಿಲ್ಲಾ ಮಂತ್ರಿಗಳದ್ದು ಅಂತ ಹೇಳ್ತೀರಲ್ಲಣ್ಣ, ನಾಮಿನೇಷನ್ ಮಾಡೋದು ಜಿಲ್ಲಾ ಮಂತ್ರಿಗಳು ಮಾಡೋಕ್ಕಾಗಲ್ಲಣ್ಣ. ಇದಕ್ಕೊಂದು ಪ್ರೋಟೋಕಾಲ್ ಇದೆಯಣ್ಣ. ಇದು ಕರ್ನಾಟಕದಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷರು ಶಿವಕುಮಾರ್ ಅವರಿದ್ದಾರಣ್ಣ. ಇದು ಪಾರ್ಟಿಯಿಂದ ನಾಮಿನೇಷನ್ಸ್ ಕೊಡೋ ಹೊತ್ನಾಗ ಪಾರ್ಟಿ ಅಧ್ಯಕ್ಷರ ಮುಖಾಂತರ ನಾಮಿನೇಷನ್ಗಳು ತೀರ್ಮಾನ ಆಗಬೇಕಾಗ್ತದೆ. ಇಲ್ಲಿ ನಾಮಿನೇಷನ್ ಆಗಕ್ಕಾಗಿರೋ ಗೊಂದಲ ಏನಪ್ಪ ಅಂದರೆ, ಜಿಲ್ಲಾ ಮಂತ್ರಿಗಳು ಯಾವುದೇ ಕ್ಷಣದಲ್ಲಿ ರೆಡಿ ಇದ್ದಾರೆ ಈ ಜಿಲ್ಲೆಗೆ ನಾಮಿನೇಷನ್ ಮಾಡೋಕೆ. ಇಲ್ಲಿ ನಮ್ಮಲ್ಲಿ ನಾವು ಕಷ್ಟಪಟ್ಟು ಇಷ್ಟನೋ ಕಷ್ಟನೋ ಇಲ್ಲಿ ಇಬ್ಬರು ಮೂವರು ಲೀಡರ್ಗಳು ಬಂದಾಯಿತು. ಇಬ್ಬರು ಲೀಡರ್ಗಳು ತಗೊಂಡಾಗ ಒಬ್ಬರು ಅಫಿಷಿಯಲ್ ಕ್ಯಾಂಡಿಡೇಟು, ಇನ್ನೊಬ್ರು ಐವತ್ತು ಸಾವಿರ ಜನದ ಓಟ ತಗೊಂಡಿದ್ದಾರೆ. ಇವರಿಬ್ಬರನ್ನು ಕಾಂಗ್ರೆಸ್ ಸೇರ್ಪಡೆ ಮಾಡ್ಕೊಂಡ್ರು. ಕಾಂಗ್ರೆಸ್ ಸೇರ್ಪಡೆ ಮಾಡ್ಕೊಂಡ್ಮೇಲೆ ಇವರಿಬ್ಬರು ಪ್ರತ್ಯೇಕವಾದಂಥ ಪಟ್ಟಿಗಳು ನಡೀತಾ ಇದ್ದಾಗ ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಯಾವತ್ತೂ ಇದು ಗೊಂದಲ ಆಯಿತು. ಅವ್ರು ಹೇಳಿದ್ರು, ನೀವೆಲ್ಲ ಕುಂತು ತೀರ್ಮಾನ ಮಾಡಿ ಫೈನಲೈಸ್ ಆಗಿ ಒಂದು ಪಟ್ಟಿ ಕೊಟ್ರಪ್ಪ, ನೀವೇನು ಪಟ್ಟಿ ಕೊಟ್ಟರೆ ಅದು ಮಾಡ್ತೀನಿ ನಾನು ಅಂತ. ಇದನ್ನು ಇಲ್ಲಿ ನಮ್ಮ ಹಂತದಲ್ಲಿ ಮಾಡಿದಿರಾ, ಜಿಲ್ಲಾ ಮಂತ್ರಿನ ದೂರೋದ್ರಲ್ಲಿ ಅರ್ಥ ಇಲ್ಲ. ಆಮೇಲೆ ಪಾರ್ಟಿ ವಿಚಾರ ಬಂದಾಗ ಜಿಲ್ಲಾ ಮಂತ್ರಿ ಹತ್ರ ಹೋಗ್ಬೇಕಾಗಿರೋದು. ಪಾರ್ಟಿ ವಿಚಾರ ಬಂದಾಗ ನಾವು ನಮ್ಮ ರಾಜ್ಯದ ಅಧ್ಯಕ್ಷರ ಹತ್ರ ನಮ್ಮ ಕಷ್ಟ ಸುಖ ನಾವು ಮಾತಾಡಬೇಕು. ರಾಜ್ಯದ ಅಧ್ಯಕ್ಷರನ್ನ ಇದರಲ್ಲಿ ಇನ್ವಾಲ್ವ್ ಮಾಡಬೇಕು. ರಾಜ್ಯದ ಅಧ್ಯಕ್ಷರನ್ನ ಇದಕ್ಕೆ ನಾವು ಉಪಯೋಗಿಸ್ಕೊಳ್ಬೇಕಾಗಿತ್ತು. ನಾಮಿನೇಷನ್ ತಕ್ಕಂತ ಇರೋದು ತಕ್ಕಂತೆ ಇರೋದು ನಮ್ಮ ದೌರ್ಭಾಗ್ಯ. ಆಮೇಲೆ ಓಪನ್ ಆಗಿ ಇನ್ನೊಂದು ಮಾತು ಹೇಳ್ತೀನಿ, ಯಾರಿಗಾದರೂ ಮುಜುಗರ ಆಗಲಿ, ನಾನು ವಾರದಲ್ಲಿ ಒಂದಿನ ಎರಡು ದಿನ ಜಿಲ್ಲಾ ಮಂತ್ರಿಗಳ ಮನೆ ಹತ್ರ ಹೋಗ್ತೀನಿ. ರಾಜೇಗೌಡರು ಬಣದವರು ಬರ್ತಾರೆ, ಪುಟ್ಟು ಆಂಜನಪ್ಪನ ಬಣದವರು ಬರ್ತಾರೆ, ಇನ್ನೇನು ಇಲ್ದಿರೋ ತಟಸ್ಥವಾಗಿರೋ ಕಾಂಗ್ರೆಸ್ನವ್ರು ಸ್ವಲ್ಪ ಜನ ಇದೆ ನಮ್ಮ ತಾಲೂಕಾಗ ಅವರು ಬರ್ತಾರೆ. ಎಲ್ಲ ಅವರವರ ಸ್ವಂತ ಕೆಲಸಗಳಿಗೆ ಬರ್ತಾರೆ ಬಿಟ್ರೆ ಇಷ್ಟು ನಮಗೆ ಅಭಿವೃದ್ಧಿ ಆಗಿಲ್ಲ ಅಂತ ನಾಗರಾಜನ ಕೆಲಸ ಮಾಡ್ಬೇಕಂತ ನಾವು ಜಿಲ್ಲಾ ಮಂತ್ರಿ ತಕ್ಕ ಹೋಗಿದಿರನ್ನೇ ನಾವು ಜಿಲ್ಲಾ ಮಂತ್ರಿಗಳೇನು ಕೆಲಸ ಮಾಡಿಲ್ಲ ಅಂತ ಹೇಳಕ್ ಹೋದ್ರೆ ನಮ್ಮದು ತಪ್ಪಿದೆಯಲ್ಲ. ನನ್ನ ನಾವೇನಾದ್ರೂ ಬೇಕಂದ್ರೆ ನಮ್ಮ ಬೇಡಿಕೆ ಅವ್ರಿಗೂ, ನನ್ನ ಹಳ್ಳಿ ನನ್ನ ಹಳ್ಳಿಗೆ ಒಂದು ರಸ್ತೆ ಬೇಕು, ರಸ್ತೆ ಯಾರು ಕೇಳಬೇಕು? ಜಿಲ್ಲಾ ಮಂತ್ರಿಗೇನು ರಾಜ್ಯಕ್ಕೆ ಮಂತ್ರಿ ಆದ್ನು, ಬರೀ ಶಿಡ್ಲಘಟ್ಟಕ್ಕಾಗ್ಲಿ ಚಿಂತಾಮಣಿಗಾಗ್ಲಿ ಮಂತ್ರಿ ಅಲ್ಲ, ಜಿಲ್ಲಾ ಮಂತ್ರಿಯವರು ರಾಜ್ಯಕ್ಕೆಲ್ಲ ಮಂತ್ರಿ. ಅವ್ರ ರಾಜ್ಯನೆಲ್ಲ ಸುತ್ತಾ ಇರಬೇಕಾದಾಗ ನಮ್ಮ ಉಸ್ತುವಾರಿ ಮಂತ್ರಿಗಳ ಗಮನಕ್ಕೆ ನಮ್ಮ ಬೇಕು ಬೇಡಗಳನ್ನ ಸಲ್ಲಿಸಬೇಕಾಗಿರೋದು ನಮ್ಮ ಜವಾಬ್ದಾರಿ ಇದೆ. ನಾವು ನಮ್ಮ ಬೇಕು ಬೇಡಗಳು ಸಲ್ಲಿಸ್ತೇನೆ ಮಂತ್ರಿಗಳು ಮಾಡಿಲ್ಲ ಅಂದ್ರೆ ತಪ್ಪಾಗ್ತದೆ. ವಿಶೇಷವಾಗಿ ಇವತ್ತು ಪತ್ರಕರ್ತರ ಭವನದಲ್ಲಿ ಈ ಸಭೆಯಲ್ಲಿ ಅದನ್ನು ಹೇಳ್ಬೋದೋ ಬಿಡ್ಬೋದೋ, ಸುಧಾಕರ್ ಅವರಿಂದ ಹಾಪ್ಕಾಮ್ ಸೊಸೈಟಿಗೆ ಇವತ್ತು ಐದು ಜಿಲ್ಲೆ ವ್ಯಾಪ್ತಿಯಲ್ಲಿ ಹಾಪ್ಕಾಮ್ ಸೊಸೈಟಿ ನಡೀತದೆ. ನಾನು ಹಿಂದೆ ಸಿದ್ದರಾಮಣ್ಣವರು ಮುಖ್ಯಮಂತ್ರಿಗಳಾಗಿದ್ದಾಗೂ ಡೈರೆಕ್ಟರ್ ಆಗಿದ್ದೆ, ಕುಮಾರಸ್ವಾಮಿ ಸಮ್ಮಿಶ್ರ ಸರ್ಕಾರದಲ್ಲೂ ನಾನು ಡೈರೆಕ್ಟರ್ ಆಗಿದ್ದೆ, ಅಧ್ಯಕ್ಷನಾಗಿದ್ದೆ, ಈಗೂ ನಾನು ಡೈರೆಕ್ಟರ್ ಆಗಿದ್ದೀನಿ. ಅಲ್ಲಿ ಐವತ್ತೊಂಬತ್ತಕ್ಕೆ ಸೊಸೈಟಿ ಪ್ರಾರಂಭ ಆಗ್ತದೆ. ಈಗ ಬಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಂದದೆ. ಬಹುತೇಕ ಅರವತ್ತು ಪರ್ಸೆಂಟ್ ನೌಕರರು ನಿವೃತ್ತಿ ಆಗ್ತಾರೆ. ಯಾರೂ ಗ್ರಾಚ್ಯುಟಿಗೆ ಹಣ ಕಾಯ್ದಿರಿಸಿಲ್ಲ. ಇವಾಗ ನಾವು ಹನ್ನೆರಡು ಕೋಟಿ ಗ್ರಾಚ್ಯುಟಿ ಕೊಡಬೇಕು, ಇಲ್ಲ ಅಂದ್ರೆ ನಮ್ಮ ಸೊಸೈಟಿನ ಮುಚ್ಚಬೇಕು. ಈ ಸ್ಥಿತಿಯಲ್ಲಿತ್ತು. ನಾನೇ ಜಿಲ್ಲಾ ಉಸ್ತುವಾರಿ ಮಂತ್ರಿ ತಕ್ಕೋಗಿ ಎಕ್ಸ್ಪ್ಲೈನ್ ಮಾಡಿ ನಮ್ಮ ಎಮ್ ಡಿನ ಕರ್ಕೊಂಡೋಗಿ ಎಲ್ಲ ದಾಖಲಾತಿಗಳು ಕೊಟ್ಟ ಮೇಲೆ ಅವರೇ ಮುಂದೆ ಬಂದು ಸಿ ಎಂ ಅವ್ರನ್ನ ಮಾತಾಡಿ ವಿಧಾನಸೌಧದಲ್ಲಿ ಮೀಟಿಂಗ್ ನಿಷ್ಕರ್ಷ ಮಾಡಿದರು. ಈ ಮೀಟಿಂಗಲ್ಲಿ ನಮ್ಮ M L C Anil Kumar, Pathur Manjunath, Nazeer Ahmed, Venugopal ಅವರು, ಎಮ್ ಎಲ್ ಸಿ ಎಷ್ಟೋ ಜನ ಕುಂತು ಮೀಟಿಂಗ್ ಮಾಡಿದರು ನಮ್ಮ ಅಧಿಕಾರಿಗಳು ನಮ್ಮ ಬೋರ್ಡ್ ಜೊತೆ. ಮಾಡಿದಾಗ ಮಾನ್ಯ ಸಿದ್ದರಾಮಣ್ಣವರು ರೈತರ ನಿಜವಾಗಿ ರೈತರ ಒಂದು ಕಷ್ಟಕ್ಕೆ ಮಿಡಿಯುವಂಥ ಹುಲಿಯ ಬಂದು, ನಾವು ಕಾಂಗ್ರೆಸ್ನವ್ರು ಯಾವತ್ತೂ ಜಾತಿ ಹಿಂದೆ ಹೋದವರೇ ಅಲ್ಲ, ನಾವೆಲ್ಲ ಜಾತಿಗಳನ್ನು ಸಮಾನವಾಗಿ ಕಾಣ್ತೀವಿ. ಸಿದ್ದರಾಮಣ್ಣವ್ರು ಎಲ್ಲ ಆಲಿಸಿದಾದ್ಮೇಲೆ ಟೋಟ್ಲಾಗಿ ಒಂದು ಪ್ರಾಜೆಕ್ಟ್ ಕೊಡಿ ನಿಮ್ಮದು, ನಾನೇನು ಸಹಾಯ ಮಾಡೋಕ್ಕಾಗ್ತದೆ ಅಂತ ಹೇಳಿದಾಗ ನಾವು ಪ್ರಾಜೆಕ್ಟ್ ರೆಡಿ ಮಾಡಿಕೊಟ್ಟಾಗ ನಮ್ಗೆ ಹತ್ತು ಕಾಲು ಪರ್ಸೆಂಟ್ ಮಾಡಿ ಅವತ್ತು ನಮಗೆ ಲೋನ್ ಮಂಜೂರಾತಿ ಕೊಡಿಸಿದ್ರು. ಯಾಕಂದ್ರೆ ಸುಧಾಕರ್ ಅವರು ಅವತ್ತು ಮೀಟಿಂಗಲ್ಲಿ ಏನಾದರೂ ಹಾಪ್ಕಾಮ್ಸ್ ಡಿಪೆಂಡ್ ಮಾಡ್ಕೊಂಡೆ ಹೋಗಿದ್ರೆ ಸಿದ್ದರಾಮಯ್ಯವ್ರು ಒಪ್ತಾ ಇರಲಿಲ್ಲ. ನಾನೊಬ್ಬ ರೈತ ಸರ್, ನಾನು ಮಾವಿನಕಾಯಿ ಬೆಳಿತೀನಿ, ಪ್ರತಿ ವರ್ಷ ನಾನೇ ಸರಬರಾಜು ಮಾಡ್ತೀನಿ, ನಾನು ಆರರಿಂದ ಎಂಟು ಲಕ್ಷ ರೂಪಾಯಿ ಹತ್ತು ಲಕ್ಷ ರೂಪಾಯಿ ನಾನೇ ಮಾವಿನ ಹಣ್ಣು ಹಾಕ್ತೀನಿ. ಇವತ್ತು ಆ ಸೊಸೈಟಿ ಇರೋದ್ರಿಂದ ಎಲ್ಲ ದರಗಳ ಮೇಲೆ ಒಂದು ನಿಷ್ಕರ್ಷ ಇದೆ. ಆ ದರಗಳೇನಾದರೂ ಹಾಪ್ಕಾಮ್ಸ್ ಇಲ್ಲ ಅಂದ್ರೆ ದುಪ್ಪಟ್ಟಾಗ್ತದೆ, ಯಾರು ಕಂಟ್ರೋಲ್ ಇಲ್ದಂಗೆ ಹೋಗ್ತದೆ. ಅದರಿಂದ ನೀವು ಏನು ಮಾಡ್ತೀರೋ ಬಿಡ್ತೀರಿ ಸರ್, ಹಾಪ್ಕಾಮ್ಸ್ ಸಹಾಯ ಕೊಡಲೇಬೇಕಂದ್ರು ಕೊಟ್ಟವ್ರೆ. ಅವರು ಜರ್ಮನಿಗೆ ಹೋಗೋಕೆ ಹಿಂದಿನ ದಿವಸ ಕೂಡ ನಾನು ಅವ್ರನ್ನ ಭೇಟಿಯಾಗಿದ್ದೆ. ಎಫ್ ಡಿ ಎಲ್ ಏನು ಮಾಡಿದ್ದಾರೆ, ಹತ್ತು ವರ್ಷ ಕೊಟ್ಟಿರೋಂಥ ಲಾಂಗ್ ಟರ್ಮ್ ಲೋನ್ನ ಮೂರು ವರ್ಷಕ್ಕೆ ವಾಪಸ್ ಕಟ್ರಿ ಅಂತ ಕೇಳಿ ಅವರು. ಮೂರು ವರ್ಷಕ್ಕೆ ಕಟ್ಬೇಕಂದ್ರೆ ಪ್ರತಿ ವರ್ಷ ಐದು ಕೋಟಿ ಅಸಲು ಎಂಬತ್ತು ಲಕ್ಷ ಬಡ್ಡಿ ಕಟ್ಟಬೇಕು. ಅಷ್ಟು ಕಟ್ಟೋ ಶಕ್ತಿ ನಮಗೆ ರೈತರ ಸೊಸೈಟಿಯಲ್ಲಿ ಇಲ್ಲ. ಅವ್ರು ಮತ್ತೆ ಮನವರಿಕೆ ಮಾಡಿದಾಗ ಹಂಗೆ ಚೀಫ್ ಸೆಕ್ರೆಟರಿನ ನಮ್ಮ ಮುಂದೆನೇ ಫೋನಲ್ಲಿ ಮಾತಾಡಿ ಈ ಥರ ಅವೈಜ್ಞಾನಿಕ ಆಗುತ್ತೆ, ತಾವು ಮುಖ್ಯಮಂತ್ರಿಗಳ ಗಮನಕ್ಕೆ ತನ್ನಿ, ನಾನು ವಿದೇಶಿ ಪ್ರವಾಸ ಮುಗಿಸ್ಕೊಂಡು ಬಂದ ತಕ್ಷಣ ನಾನು ಸಾಹೇಬ್ರನ್ನ ಭೇಟಿ ಮಾಡ್ತೀನಿ, ಇದು ರೈತರ ಸೊಸೈಟಿ ಸಹಾಯ ಕೊಡಿಸ್ಬೇಕಂತ ಹೇಳಿದ್ರು. ಇವತ್ತು ನಮ್ಮವರೊಬ್ಬರು ಜಿಲ್ಲಾ ಮಂತ್ರಿ ಆಗಿದ್ದಕ್ಕೆ ನಮ್ಮನ್ನು ಮುಖ್ಯಮಂತ್ರಿ ಹತ್ರ ಕರ್ಕೊಂಡೋಗಿ ಹದಿನೈದು ಕೋಟಿ ಕೊಡ್ಸೋಕೆ ಸಹಾಯ ಆಯಿತು. ನಾವು ಕೆಲಸ ಮಾಡಿಸ್ಕೊಬೇಕನ್ನೋದು ಈ ತಾಲೂಕಲ್ಲಿ ಇರಬೇಕು. ನಮಗೇನಾಗಿದೆ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಮೊನ್ನೆವರೆಗೂ ನಾವು ಮಹಾರಾಜರು, ಮುನಿಯಪ್ಪನವರು ಸತತವಾಗಿ ಎಮ್ ಎಲ್ ಎ, ಮಂತ್ರಿ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್, ಎರಡೂ ಅವಿಭಾಜ್ಯ ಜಿಲ್ಲೆಗಳು, ಅವು ಪಾಡಕ್ಕೆ ಅವು ಕೆಲಸಗಳಾಗ್ತಾ ಇದ್ವು. ಅದ್ರ ಬಗ್ಗೆ ನಮ್ಗೆ ಯಾರಿಗೂ ಅರಿವಿರಲಿಲ್ಲ. ಈಗೇನಾದರೂ ಅಭಿವೃದ್ಧಿ ಆಗ್ಬೇಕಂದ್ರೆ ನಮ್ಮಷ್ಟಕ್ಕೆ ನಾವು ಹೋಗ್ಬೇಕು, ಪ್ರಾಜೆಕ್ಟ್ ಟೋಟಲ್ ರಿಪೋರ್ಟ್ ತಗೊಂಡು ಹೋಗ್ಬೇಕು, ಇಂತಿಂಥ ಕೆಲಸ ಆಗ್ಬೇಕನ್ಬೇಕು, ಆಗ್ತದೆ. ಎಲ್ರಿಗೂ ಗೊತ್ತಿದೆ ಇವತ್ತು ಇಡೀ ರಾಜ್ಯದಲ್ಲಿ ಎಮ್ ಎಲ್ ಎಗಳೇ ಒದ್ದಾಡ್ತಾವ್ರೆ ಗ್ರಾಂಟ್ಸ್ ಬಗ್ಗೆ ಇನ್ನೊಂದ್ರ ಬಗ್ಗೆ ಎಲ್ಲನೂ. ಏನು ಸಾಧ್ಯ ಇದೆ ಅದನ್ನು ನಾವು ಜಿಲ್ಲಾ ಮಂತ್ರಿಗಳಿಂದ ಮಾಡ್ಕೊಬೋದು. ಜಿಲ್ಲಾ ಮಂತ್ರಿಗಳಿಗೆ ನಮ್ಮ ತಾಲೂಕಿನವ್ರು ಯಾವುದೇ ಕೆಲಸಕ್ಕೆ ಹೋದ್ರೂ ಜಿಲ್ಲಾ ಮಂತ್ರಿಗಳು ಸೌಹಾರ್ದಯುತವಾಗಿ ಸ್ಪಂದನೆ ಕೊಟ್ಟಿದ್ದಾರೆ, ಕೆಲಸ ಮಾಡಿಕೊಟ್ಟಿದ್ದಾರೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ದಯವಿಟ್ಟು ಇದಿಷ್ಟೇ. ಈಗ ಡಿ ಸಿ ಸಿ ಬ್ಯಾಂಕ್ ಅಷ್ಟೇ, ನಾಗರಾಜಣ್ಣವ್ರ ಅವಧಿಯಲ್ಲಿ ನಾವು ನಾಗರಾಜಣ್ಣನ ಎರಡನೇ ಬಾರಿಗೆ ಆಯ್ಕೆ ಮಾಡಬೇಕಾದಾಗ ಇಲ್ಲಿ ನಮ್ಮಲ್ಲೇ ಏನಾದರೂ ಸಮಸ್ಯೆ ಬಂದ್ರು ಆತ ಏನು ಹಿಂದೆ ಐದು ವರ್ಷದಲ್ಲಿ ನಿಸ್ಫೂರ್ತವಾಗಿ ಆ ಸಂಸ್ಥೆಯಲ್ಲಿ ಸೇವೆ ಮಾಡಿದ್ದ, ಯಾವುದೋ ಒಂದು ಕಪ್ಪು ಚುಕ್ಕೆ ಇಲ್ದಿರೋ ಕೆಲಸ ಮಾಡಿದ್ದ. ಅದರಿಂದ ನಾನಿರ್ಬೋದು, ಸೀನಣ್ಣವ್ರು ಇರ್ಬೋದು, ಮುರಳಿ ಇರ್ಬೋದು, ನಮ್ಮ ಬಸವರಾಜು, ಮುನೇಗೌಡರು, ಓವರ್ ಆಲ್ ಆಗಿ ಎಲ್ಲರೂ ಚಿಂತನೆ ಮಾಡಿದ್ವಿ, ಯಾರಾದರೂ ಒಬ್ಬ ಒಳ್ಳೆಯ ವ್ಯಕ್ತಿನ ಕಳಿಸೋದ್ರಿಂದ ಆ ಸಂಸ್ಥೆ ಬೆಳೀತದೆ ಅಂತೇಳಿ ನಾವು ನಮ್ಮ ಶಶಿಧರ್ ಸಮೇತ ನೋಡ್ರಿ, ನಾಳೆ ಇವಾಗ ಹಣೆ ಬರ ಇತ್ತು, ಅಫಿಷಿಯಲ್ ಕ್ಯಾಂಡಿಡೇಟ್ ನಾವು ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗಿ ಬರಲಿ, ರಾಜೀವ್ ಗೌಡ್ರ ಕ್ಷೇತ್ರದಲ್ಲಿ ಎಮ್ ಎಲ್ ಎ ಆಗಲಿ, ಸರ್ವಿಸ್ ಕೊಡಲಿ, ನಮ್ಮದು ಏನು ತಗಾದೆ ಇಲ್ಲ. ಆದರೆ ಚುನಾವಣೆ ಮುಗಿದ ಮೇಲೆ ರಾಷ್ಟ್ರ ಮಟ್ಟದ ರಾಜ್ಯ ಮಟ್ಟದಲ್ಲಿ ನಡೆಯುವಂಥ ಬೆಳವಣಿಗೆಗೆ ನಾವು ತಾಲೂಕು ಲೀಡರ್ಸ್ ಆಗಲಿ ಜಿಲ್ಲಾ ಮಂತ್ರಿಗಳಾಗಲ್ಲ. ಪುಟ್ಟು ಆಂಜನಪ್ಪನ್ನ ಅಫಿಷಿಯಲ್ ಕ್ಯಾಂಡಿಡೇಟ್ ಮೇಲೆ ನಿಂತ್ಕೊಂಡು ಸೋತಿದ್ರಲ್ಲ, ಇಬ್ರದ್ದು ಕ್ಯಾ ಸೋತಿತ್ತಲ್ಲ, ಮತ್ತೆ ಇವ್ರನ್ನ ಕಾಂಗ್ರೆಸ್ ಸೇರ್ಪಡೆ ಮಾಡಬೇಕಾದ್ರೆ ನಮ್ಮನ್ನ ಯಾರು ಕೆಳಗಡೆ ಇರೋರ್ನ ಇವ್ರನ್ನ ಸೇರ್ಸೋಣ ಬಿಡೋಣ ಅಂತ ಜಿಲ್ಲಾ ಮಂತ್ರಿನೂ ಕೇಳಲ್ಲ, ನಮ್ಮನ್ನೂ ಕೇಳಲ್ಲ. ಇದು ಕೆ ಪಿ ಸಿ ಸಿ ಲೆವೆಲಲ್ಲಿ ಸೇರಿಸ್ಕೊಂತಾರೆ. ಒನ್ಸ್ ಫಾರ್ ಆಲ್ ಸೇರಿಸ್ಕೊಂಡಿದ್ದಾದ್ಮೇಲೆ ಜಿಲ್ಲಾ ಮಂತ್ರಿ ತನಕ ಎರಡು ಗುಂಪು, ಈಗ ಅದನ್ನ ವಿಶ್ಲೇಷಣವಾಗಿ ಹೇಳ್ಬೇಕಾದ್ರೆ ಇನ್ನ ಡೀಪಾಗಿ ಹೋಗಿ ಹೇಳ್ಬೇಕಾದ್ರೆ ಎಲ್ಲ ಕಡೆ ಕಾಂಗ್ರೆಸ್ಸಲ್ಲೂ ದೊಡ್ಡ ಮಟ್ಟದಲ್ಲೂ ಗುಂಪುಗಾರಿಕೆ ಇರ್ತದೆ, ಚಿಕ್ಕ ಮಟ್ಟದಲ್ಲೂ ಗುಂಪುಗಾರಿಕೆ ಇರ್ತದೆ. ಏಕಮುಖವಾಗಿ ತೀರ್ಮಾನ. ನಾನು ಹೇಳೋದು ರಾಜೀವ್ ಗೌಡರು ಕೊಟ್ಟರು ಕಾಂಗ್ರೆಸ್ ಅವರ ಹೆಸರೇ ಕೊಡೋದು, ಪುಟ್ಟು ಆಂಜನಪ್ಪನ ಕೊಟ್ಟರು ಕಾಂಗ್ರೆಸ್ ಹೆಸರೇ ಕೊಡೋದು. ಇಲ್ಲ ನಲವತ್ತು ವರ್ಷ ಇವರು ಸುದೀರ್ಘವಾಗಿ ಯಜಮಾನರು ಸಹಾಯ ಮಾಡೋರು, ಅಕಸ್ಮಾತ್ ಶಶಿ ಯಾರ್ದನೋ ಒಬ್ಬರ ಹೆಸರು ಹೇಳಿದ್ರು ಕಾಂಗ್ರೆಸ್ ಅವರ ಹೆಸರೇ ಹೇಳೋದು. ಸರ್, ಇವರು ಮೂರು ಜನ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹತ್ರ ಕುಂತ್ಕೊಂಡು ಒನ್ ಅವರ್ ಡಿಸ್ಕಷನ್ ಮಾಡಿ, ನೀನು ಹೇಳ್ದಂಗೂ ಆಗಲ್ಲ ನಾನು ಹೇಳ್ದಂಗೂ ಆಗಲ್ಲ, ಸೌಹಾರ್ದದ ರೀತಿಯಲ್ಲಿ ಇದನ್ನು ಬಗೆಹರಿಸ್ಕೊಬೇಕೇ ಬಿಟ್ಟರೆ ಇದು ಈ ಜಂಜಾಟಕ್ಕೆ ನಾನು ಅಫಿಷಿಯಲ್ ಕ್ಯಾಂಡಿಡೇಟು ನಂದು ನಿಂದು ಅಲ್ಲ. ನಾಳೆ ನಾನು ಈಗಲೂ ಹೇಳ್ತೀನಿ ಸರ್, ಅಧಿಕೃತವಾದ ಕಾಂಗ್ರೆಸ್ ಅಭ್ಯರ್ಥಿಗೆ ಮೊನ್ನೆ ಮತ ಕೊಟ್ಟಿರೋದು, ನಾಳೆನೂ ಕಾಂಗ್ರೆಸ್ನಲ್ಲಿ ಯಾರು ಅಧಿಕೃತ ಅಭ್ಯರ್ಥಿ ಆಗ್ತಾರೆ ಅವ್ರಿಗೆ ಕಾಂಗ್ರೆಸ್ ಪರ ನಾವು ನಿಲ್ಲೋದು. ನಾವು ಯಾರ ಪರ, ಇವ್ರ ಪರನೂ ಇಲ್ಲ ಅವ್ರ ಪರನೂ ಇಲ್ಲ, ಅರ್ಥ ಆಯ್ತಾ? ನಾವು ಅಧಿಕೃತ ಕಾಂಗ್ರೆಸ್ ಅಭ್ಯರ್ಥಿ ಯಾರು ಬಂದರೆ ಅವ್ರ ಪರ ಇರ್ತೀವಿ. ಆಮೇಲೆ ಒಳ್ಳೆ ಕೆಲಸ ಮಾಡೋರ್ನ ಯಾರಾದರೂ ಹೊಗಳ್ಬೇಕು. ನಾಗರಾಜಣ್ಣವರು ಈಗ ಹೇಳಿದರು ಶಾಸಕರ ವಿಚಾರ ಮಧ್ಯದಲ್ಲಿ ತಂದರು. ನನಗೆ ಇತ್ತೀಚಿನ ದಿನಗಳಲ್ಲಿ ಶಾಸಕರ ಮೇಲೇನೂ ಒಂದು ಸ್ವಲ್ಪ ಅಪಾರ ಗೌರವ. ನಾನು ಯಾವತ್ತೂ ಬೈ ಬರ್ತ್ ಇಂದ ಹಿಡಿದು ಇವತ್ತುವರೆಗೂ ನಾನು ಯಾವತ್ತೂ ಶಾಸಕರ ಹತ್ರ ಮಾತಾಡಿಲ್ಲ. ಬಟ್ ಆತನ ಕಾರ್ಯಚಟುವಟಿಕೆಗಳು, ಆತನ ಕಾರ್ಯವೈಖರಿ ನೋಡಿದಾಗ ಜನ ಏನೋ ಭಾಸವಾಗಿ ಮಾತಾಡ್ತಾ ಇದ್ರಲ್ಲ, ಇತ್ತೀಚೆಗೆ ಆತನ ಕಾರ್ಯವೈಖರಿ ನೋಡಿದಾಗ ಎಲ್ಲೋ ಒಂದು ಕಡೆ ಮುನಿಯಪ್ಪನವ್ರನ್ನ ಪರಿಪಾಲನೆ ಮಾಡ್ತಾ ಇದ್ದಾರೇನೋ, ಗೆಲ್ಲೋವರೆಗೂ ಪಾರ್ಟಿ ಇರಬೇಕು ಯಾವುದೇ ಪಕ್ಷದಲ್ಲಿ, ಗೆದ್ದಾದ ಮೇಲೆ ಅಧಿಕಾರ ಬಂದ ಮೇಲೆ ಎಲ್ಲ ಜನ ಒಂದು ಅನ್ನೋ ಮಟ್ಟದಲ್ಲಿ ಹೋಗಬೇಕು. ಸೊ ಈಗಿನ ಶಾಸಕನು ಅದನ್ನು ಮಾಡ್ತಾ ಇದ್ದಾರೆ ಅನ್ನೋದು ಎರಡನೇ ಮಾತಿಲ್ಲ. ಯಾರೇನಾದರೂ ಮಾತಾಡ್ಕೊಂಡು ಇವ್ರು ಅವ್ರ ಕಡೆ ಮಾತಾಡ್ತಾರೆ ಇವ್ರ ಕಡೆ ಮಾತಾಡ್ತಾರಲ್ಲ, ಶಾಸಕರು ಕೂಡ ಸೌಹಾರ್ದವಾಗಿ ತಾಲೂಕಲ್ಲಿ ಈಗ ಚುನಾವಣೆಗಳು ಮುಗಿದು ಎರಡು ವರ್ಷ ಮುಗೀತಾ ಇದೆ, ಯಾವುದೇ ಊರುಗಳಲ್ಲಿ ಏನು ಸಮಸ್ಯೆ ಇಲ್ಲ, ಯಾವುದೇ ಗೊಂದಲಗಳಿಲ್ಲ, ಗುಂಪುಗಾರಿಕೆಗಳಿಲ್ಲ, ಅವ್ರವ್ರ ಕೆಲಸ ಅವ್ರವ್ರು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಒಳ್ಳೆ ಕೆಲಸ ಮಾಡೋರು ಒಳ್ಳೆ ಕೆಲಸ ಮಾಡ್ತಾರೆ. ರಾಜಕಾರಣಕ್ಕೆ ಬಂದಾಗ ಅವ್ರವ್ರ ಪಕ್ಷ ಅವ್ರದ್ದು, ಅವ್ರವ್ರ ಪಕ್ಷ ಅವ್ರು ಮಾಡ್ಕೊಂಡು ಹೋಗ್ಲಿ. ಇಷ್ಟನ್ನು ಹೇಳಿ ಈ ಸಭೆಯಲ್ಲಿ ತಾವೆಲ್ಲ ಬಂದು ಸಹಕರಿಸಿದ ರಾಜಕಾರಣಕ್ಕೆ ಬರೋದಿಲ್ಲ, ನಾನು ಶಿಡ್ಲಘಟ್ಟದಲ್ಲಿ ಶಾಸಕನಾಗಬೇಕಂತ ಬರೋದಿಲ್ಲ ಅಂತ. ಆದರೆ ಸುದೀರ್ಘವಾಗಿ ನಲವತ್ತು ವರ್ಷ ಅವ್ರ ತಂದೆ ಜೊತೆ, ಕಳೆದ ಏಳೆಂಟು ಹತ್ತು ವರ್ಷದಿಂದ ಆತನ ಜೊತೆ, ಇವತ್ತಿಗೂ ಆತನ ಏನು ಈ ಸಮಾಜ ಸೇವಕರು ಅಂತ ಇವರಿಬ್ಬರೇ ಇಲ್ಲಿ ಏನೋ ಹೇಳ್ಕೊಂಡು ಓಡಾಡ್ತಾವ್ರಲ್ಲ, ಇವತ್ತಿಗೂ ಪರ್ಸನಲ್ ಆಗಿ ಶಶಿ ಅವ್ರ ಹತ್ರ ಹೋಗ್ತಾರೆ, ದೇವಸ್ಥಾನಗಳಿಗೆ ದುಡ್ಡು ಇಸ್ಕೊಂಬರ್ತಾರೆ, ಹಾಸ್ಪಿಟಲ್ ಅವರು ದುಡ್ಡು ಇಸ್ಕೊಂಬರ್ತಾರೆ, ಎಲ್ರಿಗೂ ಸಹಾಯ ಕೊಡ್ತಾನೆ, ಸಹಾಯ ಹಸ್ತ ಚಾಸ್ತಾನೆ. ಶಶಿಧರ್ ಮುನಿಯಪ್ಪನವರು ಇವರಿಬ್ಬರನ್ನೂ ತೋರಿಸಿ ಏನೋ ನಾನು ರಾಜಕಾರಣಕ್ಕೆ ಬರ್ತಾನಂತ ಯಾರ ಮನ್ಸಲ್ಲ ಇದ್ರೆ ಅದನ್ನ ತೆಗೆದಾಕಿ ಶಶಿಧರ್ ಮುನಿಯಪ್ಪನವ್ರು ನೇರವಾಗಿ ನಾನು ರಾಜಕಾರಣಕ್ಕೆ ಬರ್ತೀವಂದ್ರೆ ಆ ರಾಜಕಾರಣದ ಚಿತ್ರ, ತಾಲೂಕಿನ ಪಕ್ಷ ನೋಟ ಎಲ್ಲ ಬೇರೆ ಆಗ್ತಾ ಇತ್ತು. ಅವ್ರು ಯಾವತ್ತೂ ಅದನ್ನ ಹೇಳಿ ಇಲ್ಲ, ಅವರಿಲ್ಲ. ಈಗ ಏನು ಇವರಿದ್ದಾರೆ, ಇವರು ಇವರು ಏನೋ ಅದೇ ನಮ್ಮ ನಾಗರಾಜಣ್ಣ ಅಂತ ಹಿರಿಯರು ಕರೀಲಿ, ಹೋಗ್ತೀವಿ, ಕೆ ಪಿ ಸಿ ಸಿ ಅಧ್ಯಕ್ಷರು ತಾವನ ಕುಂತ್ರಿಸ್ಲಿ, ನಮ್ಮನ್ನ ಸಿ ಎಂ ಅವ್ರ ಹತ್ರನ ಕುಂತ್ರಿಸ್ಲಿ, ಯಾವುದೋ ಒಂದು ತೀರ್ಮಾನ ಮಾಡಲಿ, ತಾಲೂಕಲ್ಲಿ ಏನಾದರೂ ಒಂದು ಮಾಡಿ ಎಲ್ಲ ಒಟ್ಟಿಗೆ ಹೋಗಂಗೆ ಮಾಡಲಿ ಸರ್. ಆಮೇಲೆ ಅವ್ರವ್ರ ಹಣೆ ಬರ ಏನಿದ್ರೆ ಅದು ರಾಜಕಾರಣದಲ್ಲಿ ಏನು ಬರ್ದಿದ್ರೆ ಅದು ಆಗ್ತದೆ.
ಶ್ರೀಮಂತ ಆಗಿರ್ಬೋದು, ಈಗ ನಾವು ಉಳಿದಿರ್ತಕ್ಕಂಥ ಪುಟ್ಟಾಂಜನಪ್ಪನವರಾಗಿರ್ಬೋದು, ರಾಜೇಗೌಡರಾಗಿರ್ಬೋದು, ಎಲ್ಲರೂ ಸೇರಿ ಒಂದು ಒಂದು ಕಡೆ ಕೂತು ಈ ನಾಮಿನೇಷನ್ಸ್ ಏನಿದಾವೆ ಎಲ್ಲರನ್ನೂ ಐಕ್ಯಮತವಾಗಿ ದುಡಿಯುವಂಥ ಕಾರ್ಯಕರ್ತರಿಗೆ ಮಾಡೋದಕ್ಕೆ ಅವರು ಒಪ್ಕೊಂಡಿದ್ದಾರೆ. ಈಗ ಅದನ್ನು ನಮ್ಮ ನಾಗರಾಜ ಅಣ್ಣ ಆಗಿರ್ಬೋದು, ನಮ್ಮ ನಾವೆಲ್ಲ ಇಲ್ಲಿ ಏನಿದ್ದೀರಿ ಎಲ್ಲ ಸೇರಿ
ಇಲ್ಲಿರೋರು ಇನ್ನೂ ಹೊರಗಡೆ ಇರೋರು
ಹೊರಗಡೆ ಇದ್ದಾರೆ ಮುಖಂಡರುಗಳ
ಹೊರಗಡೆ ಇರೋರು ಸೇರಿ ಎಲ್ಲ ಮುಖಂಡರು ಸೇರಿ
ಹೊರಗಡೆ ಇರೋರು.
ಸೇರಿ.
ಒಗ್ಗಟ್ಟಿನಲ್ಲಿ ಅವ್ರು ಬಂದ ತಕ್ಷಣ ಮೊದಲನೇ ಕಾರ್ಯ ಇದನ್ನು ಮುಗಿಸ್ಬೇಕು ಅಂತೇಳಿ ನಾವು ರಿಕ್ವೆಸ್ಟ್ ಮಾಡಿದ್ವಿ. ಅದು ಒಪ್ಕೊಂಡಿದ್ದಾರೆ, ಅದನ್ನು ಮುಂದುವರಿಸ್ತೀವಿ ಇನ್ನು.